ನಾನು ಆಗುವುದೆಲ್ಲ ಒಳ್ಳೆಯದಕ್ಕೆ ಎಂಬ ಕಿರು ನಾಟಕದ ಏಕಪಾತ್ರಾಭಿನಯವನ್ನ ಮಾಡ್ತಾ ಇದ್ದೀನಿ. ಇದರಲ್ಲಿ ಪ್ರಮುಖವಾಗಿ ನಾಲ್ಕು ಪಾತ್ರಗಳು ಬರ್ತವೆ. ಮೊದಲನೆಯದ್ದು ರಾಜ ನಂದಿವರ್ಮನದ್ದು, ಎರಡನೆಯದ್ದು ಅವನ ಅಂಗರಕ್ಷಕ ವಿಜಯನದ್ದು, ಮೂರನೆಯದ್ದು ಮಾಂತ್ರಿಕನದ್ದು, ನಾಲ್ಕನೆಯದ್ದು ದರೋಡೆಕೋರನದ್ದು. ಜೊತೆಗೆ ಒಂದು ಹುಲಿಯ ಪಾತ್ರ ಕೂಡ ಬರುತ್ತೆ. ರಾಜ ನಂದಿವರ್ಮ ಕಾಡಿಗೆ ಬಂದಿದ್ದಾನೆ ಬೇಟೆಯಾಡೋದಕ್ಕೆ ಅಂತ. ಕಾಡಲ್ಲಿ ಒಂದು ಹುಲಿಯನ್ನ ನೋಡ್ತಾನೆ. ರಾಜ ನಂದಿವರ್ಮ ಇಲ್ಲಿದ್ದಾನೆ, ವಿಜಯ ಇಲ್ಲಿದ್ದಾನೆ. ವಿಜಯ, ಹುಲಿ ನಮ್ಮ ತಲೆ ಬರುತ್ತಿದೆ, ಅದಕ್ಕೀಗಲೇ ಬಾಣವನ್ನು ಬಿಡುತ್ತೇನೆ. ಅದರ ಕುತ್ತಿಗೆಗೆ ಸರಿಯಾಗಿ ಗುರಿ ಇಟ್ಟಿದ್ದೇನೆ, ಬಾಣವನ್ನು ಬಿಡುತ್ತೇನೆ. ಮಹಾಪ್ರಭುಗಳೇ, ಹುಲಿ ನಮ್ಮ ತಲೆ ಬರುತ್ತಿದೆ. ಎದರಬೇಡ ವಿಜಯ, ಅದರ ಜೊತೆ ಹೋರಾಡಿ ಅದನ್ನು ಕೊಲ್ಲುತ್ತೇನೆ. ಆ ಆ ಆ ವಿಜಯ, ವಿಜಯ, ನನ್ನ ಹೆಬ್ಬೆರಳು ಹೆಬ್ಬೆರಳು ಹೋಯಿತು, ನನ್ನ ಬಲಗೈ ಹೆಬ್ಬೆರಳೇ ಹೋಯಿತು. ಹುಲಿ ಏನೋ ಸತ್ತು ಹೋಯಿತು, ಆದರೆ ನನ್ನ ಹೆಬ್ಬೆರಳೇ ಹೋಯಿತು. ರಕ್ತ ಚಿಮ್ಮುತ್ತಿದೆ. ಅಯ್ಯೋ, ಏನಾಯಿತು ಪ್ರಭುಗಳೇ? ಪ್ರಭುಗಳೇ, ಔಷಧಿ ಸೊಪ್ಪಿದೆ, ಇಲ್ಲೇ ಇದೆ, ತರುತ್ತೇನೆ. ಹಾ, ಇದನ್ನು ಹಿಂಡಿದರೆ ರಕ್ತ ನಿಲ್ಲುತ್ತದೆ. ಆಗುವುದೆಲ್ಲ ಒಳ್ಳೆಯದಕ್ಕೆ ಪ್ರಭುಗಳೇ, ಚಿಂತಿಸಬೇಡಿ, ಚಿಂತಿಸಬೇಡಿ. ನಿನ್ನ ಔಷಧಿಯೇ ಬೇಡ ನನಗೆ. ಏನು ಹೇಳುತ್ತಿರುವೆ ನೀನು? ನನ್ನ ಹೆಬ್ಬೆರಳು ಹೋದದ್ದು ನಿನಗೆ ಒಳ್ಳೆಯದಾಯಿತೆ? ಬೇರೆ ಯಾರಾದರೂ ಈ ಮಾತನ್ನಾಡಿದ್ದರೆ ಅವರ ರುಂಡವನ್ನೇ ಕತ್ತರಿಸುತ್ತಿದ್ದೆ. ನಿನ್ನ ಮುಖವನ್ನೇ ನೋಡಲಾಗುತ್ತಿಲ್ಲ ನನ್ನ ಕೈಯಲ್ಲಿ. ನಡೆ, ನಡೆ ನೀನು, ನಡೆ ನೀನು, ಈ ಹಳ್ಳದೊಳಗೆ ಬಿದ್ದಿರು ನೀನು. ಹೇಳು ವಿಜಯ, ಈ ಗುಂಡಿ ಒಳಗೆ ನೀನು ಬಿದ್ದಿರುವೆ, ಈಗಲೂ ಒಳ್ಳೆಯದಾಯಿತೆ? ಹೌದು ಪ್ರಭುಗಳೇ, ಆಗದ್ದೆಲ್ಲ ಒಳ್ಳೆಯದಕ್ಕೆ. ಅದು ಏನು ಒಳ್ಳೆಯದಾಗುತ್ತದೆ ಎಂದು ನಾನು ನೋಡುತ್ತೇನೆ. ನೀನು ಇಲ್ಲಿಯೇ ಬಿದ್ದಿರು, ನಾನು ರಾಜ್ಯದತ್ತ ಹೋಗುತ್ತೇನೆ. ಯಾರೋ ಬರುತ್ತಿದ್ದಾರೆ.
ಯಾರ್ಲ ನೀನು? ನಿಂತ್ಕೊಳ್ಳ ಇಲ್ಲೆಯ. ನಾನು ಮಹಾರಾಜ, ನನ್ನನ್ನ ತಡಿಬೇಡಿ. ನೀನ್ ರಾಜ ಆದ್ರ ನಿನ್ ದೇಶಕ್ಕ, ನಮ್ಗ ನಮ್ ನಾಯಕನೇ ರಾಜ, ಅವನೇ ನಮ್ ಒಡೆಯ. ಏನ್ ನೋಡ್ತಿದ್ರಲ್ಲ, ಕಿತ್ಕಳಿ ಅವನ್ ಮೈ ಮ್ಯಾಗಿರೋ ಎಲ್ಲ ಒಡವೆನು ಕಿತ್ಕಳಿ, ಗಂಟು ಮುಟ್ಟೆ ಕಟ್ಟಿ. ಯಪ್ಪ ಯಪ್ಪ, ಮುತ್ನಾರ ನೋಡ್ಲಾ ಹ್ಯಾಂಗ್ ಪಳ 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 ಅಂತ ಹೊಳಿತಾದ. ಆ ಉಂಗ್ರಗಳು ಅಬ್ಬಬ್ಬಬ್ಬಬ್ಬಬ್ಬೋ ಎಲ್ಲಾನು ಕಿತ್ಕೊಳ್ರಲ್ಲ, ಕಿತ್ಕೊಳ್ಳ, ಹಂಗ್ ಕಿತ್ಕೊಳ್ಳ, ಗಂಟು ಬಿಟ್ಟ ಕಟ್ಲಾ, ಸರಿಯಾಗಿ ಕಟ್ಲಾ, ಗಂಟು ಬಿಗಿಯಾಗ ಕಟ್ಲಾ. ಏನ್ ನೋಡ್ತಿದ್ದಿಲ್ಲ ನೀನು? ನಡಿ, ನಮ್ ನಾಯಕನ ಹತ್ರ ಕರ್ಕೊಂಡು ಹೋಗ್ತೀವಿ, ನಡಿಲ್ಲ ನಡಿ. ನಮಸ್ಕಾರ ನಾಯಕರ. ಯಾರ್ಲ ಇವನು? ಬೋ ಪಸಂದಾಗವನೇ. ಆ ಒಡಿಯ, ಇವನ್ ರಾಜ ಅಂತೆ. ಒಳ್ಳೆ ಕೆಲ್ಸನೇ ಮಾಡಿದ್ರಿ ಬಿಡ್ರಲ್ಲ. ಕಾಳಿ ದೇವಿಗೆ ನೂರನೇ ಬಲಿ ಬೇಕಾಗಿತ್ತು, ಸರಿಯಾದ ಆಸಾಮಿನೇ ಸಿಕ್ಕವನೇ. ರಾಜ ಅಂದ್ಮೇಲೆ ಶ್ರೇಷ್ಠ ಶ್ರೇಷ್ಠ ಆದಾನ. ಇವನ್ ಬಲಿ ಕೊಟ್ಬಿಟ್ರ ನಮ್ ಕಾಳಿ ಮಾತೆ ಸಂತೃಪ್ತಿ ಪಡ್ತಾಳ, ನಮ್ಗ ಮಹಾಶಕ್ತಿ ಕೊಡ್ತಾಳ. ಇಡೀ ಜಗತ್ಲಿ ನಾನೇ ಮಹಾಶಕ್ತಿವಂತ ಆಗ್ತೀನಿ. ಹೋಗ್ರಲ್ಲ, ಇವನು ಸ್ನಾನ ಮಾಡಿಸಿ ಬಲಿಪೀಠಕ್ಕೆ ಕರ್ಕ ಬರ್ರಿ. ಅಲ್ಲಿವರ್ಗ ನಾನು ಸ್ನಾನ ಮಾಡ್ಕ ಬರ್ತೀನಿ. ಅಪ್ನೆ ಪ್ರಭುಗಳ, ನಡಿಲ, ನಡಿ ನಡಿ, ಬಾರ, ಕೂತ್ಕ ಇಲ್ಲಿ, ಕೂತ್ಕೊಳ್ಳ, ನೀರು ಇರ್ಲ, ಅಷ್ಟು ನೀರು ಇರಿ, ಸರಿಯಾಗೂ ಇಲ್ಲ ಉಯಿ. ಹಾ, ಏನ್ ನೋಡ್ತಿದ್ಯ? ಎದ್ದಳ್ಳ, ಹಿಡ್ಕೊಳ್ಳ ಕಡೆ, ನಡಿಲ ನಡಿ. ಈ ಬಲಿ ಪೀಠದ ಮೇಲೆ ತಲೆ ಸರಿಯಾಗಿ ಹಾಕೊಂಡ್ ಮಲ್ಕೊಳ್ಳ. ಮಹಾಪ್ರಭುಗಳ, ಇವನ್ ಕತ್ನ ನಾನೇ ಕತ್ತರಿಸ್ಬಿಡ್ತೀನಿ. ಆಯ್ತು, ಹಂಗೆ ಮಾಡು. ಕೊಡ್ರಲ್ಲ ಕತ್ತಿನ ಇಲ್ಲಿ ಕೊಡಿ. ಹಾ, ಒಂದೇ ಏಟ್ ಕೈ ಉನ್ ರುಂಡ ಕತ್ತರಿಸ್ ಹೋಗ್ಬೇಕು. ಕಾಳಿದೇವಿ ನನ್ಗೂ ಶಕ್ತಿ ಕೊಟ್ಬಿಡ್ಬೇಕು. ಹಾ, ಏಯ್ ಏ ತಾಡ್ಲ, ಅವನ್ ಬಲ್ಗೈ ನೋಡ್ಲಾ, ಬಲ್ಗೈಯಾಗ ಹೆಬ್ಬೆರಳೆ ಇಲ್ಲ. ಇಂಥ ಅಂಗವನ್ನ ಬಲಿ ಕೊಟ್ಬಿಟ್ರ ನಮ್ ಕಾಳಿ ಮಾತೆ ಕೋಪ ಮಾಡ್ಕತಾಳ, ನಮಗ್ ಶಾಪ ಕೊಡ್ತಾಳ, ವರ ಕೊಡಕ್ಕಿಲ್ಲ, ಶಾಪ ಕೊಟ್ಬಿಡ್ತಾಳ. ಬ್ಯಾಡಿ ಬ್ಯಾಡಿ, ಇನ್ನ ಬಿಟ್ಬಿಟ್ರಲ್ಲ.
ಅಪ್ಪಣೆ ಮಹಾಪ್ರಭುಗಳ. ನಡಿಲ ಎಳ್ಳ ಮೇಲೆ. ವಾತಾರನೆ ನೀನು ಬಳಮಗ್ಲಾಗೆದ್ದಿದ್ಯಾ, ಅದ್ಕ ಬದುಕಬಿಟ್ಟೆ. ಹೋಗ್ಲಾ, ಏನ್ ಗುರಾಯಿಸ್ತಾ ಇದೀಯಾ, ಹೋಗ್ಲಾ. ಹಾ ಅಪ್ಪ ಬದುಕೊಂಬಿಟ್ಟೆ. ಹಾ ಎಂತ ಅಪಾಯಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದೆ. ಈ ಹೆಬ್ಬೆರಳು ಇದ್ದಿದ್ರೆ ನನ್ ಪ್ರಾಣನೇ ಹೋಗ್ತಿತ್ತು. ವಿಜಯ ಹೇಳಿದ್ದು ಸರಿಯಾಗೇ ಇದೆ. ಹಾ ಆಗೋದೆಲ್ಲ ಒಳ್ಳೇದಕ್ಕೆ. ವಿಜಯ ಎಲ್ಲಿದ್ದಾನೆ ನೋಡ್ತೀನಿ. ವಿಜಯ, ಓ ನೀನು ಹಳ್ಳದಲ್ಲೇ ಇದ್ದೀಯಾ? ಈ ಅಂಬನ್ನಾದರೂ ಕಿತ್ತುಕೊಳ್ಳುತ್ತೇನೆ. ತೆಗೆದುಕೋ ವಿಜಯ, ಈ ಅಂಬಿನ ತುದಿಯನ್ನು ಹಿಡಿದುಕೋ, ನಾನು ನಿನ್ನನ್ನು ಮೇಲೆ ಎಳೆದುಕೊಳ್ಳುತ್ತೇನೆ. ಮೆಲ್ಲ ಮೆಲ್ಲನೆ ಮೇಲೆ ಬಾ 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 ಬಾ. ನಮಸ್ಕಾರ ಪ್ರಭುಗಳೇ. ವಿಜಯ, ನೀನು ಹೇಳಿದ್ದು ಸರಿಯಾಗೇ ಇತ್ತು. ಈ ಹೆಬ್ಬೆರಳು ಇದ್ದಿದ್ದರೆ ನನ್ನನ್ನು ಕಾಳಿಮಾತೆಗೆ ಬಲಿ ಕೊಡುತ್ತಿದ್ದರು. ನಾನು ಇಲ್ಲಿಂದ ಹೋದ ಮೇಲೆ ಮಾಂತ್ರಿಕನ ಕಡೆಯವರು ಮಾಂತ್ರಿಕನ ಬಳಿ ಕರೆದುಕೊಂಡು ಹೋದರು. ನನ್ನ ಹೆಬ್ಬೆರಳು ಇಲ್ಲದಿದ್ದರಿಂದ ಅಂಗಹೂನ ಎಂದು ನನ್ನನ್ನು ಕಾಳಿದೇವಿಗೆ ಬಲಿ ಕೊಡದೆ ಬಿಟ್ಟು ಬಿಟ್ಟರು. ನೀನು ಸರಿಯಾಗಿಯೇ ಹೇಳಿದ್ದೆ, ನಾನೇ ನಿನ್ನನ್ನು ತಪ್ಪಾಗಿ ತಿಳಿದೆ. ಮಹಾರಾಜರೇ, ಆಗೋದೆಲ್ಲ ಒಳ್ಳೇದಕ್ಕೆ ಬಿಡಿ ಮಹಾರಾಜರೇ. ಏನು ವಿಜಯ, ನನ್ನ ಮೇಲೆ ನಿನಗೆ ಬೇಸರವಿಲ್ಲವೇ? ಖಂಡಿತವಾಗಿಯೂ ಬೇಸರವಿಲ್ಲ ಮಹಾರಾಜರೇ. ಮಹಾರಾಜರೇ, ನೀವು ನನ್ನನ್ನು ಹಳ್ಳಕ್ಕೆ ತಳ್ಳದಿದ್ದರೆ ನಾನು ನಿಮ್ಮ ಜೊತೆಗೆ ಬರುತ್ತಿದ್ದೆ. ಮಾಂತ್ರಿಕನ ಕಡೆಯವರು ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದರು. ನನ್ನ ಅಂಗಗಳೆಲ್ಲ ಚೆನ್ನಾಗಿತ್ತು. ನನ್ನನ್ನು ಕಾಳಿದೇವಿಗೆ ಬಲಿಯೇ ಕೊಟ್ಟು ಬಿಡುತ್ತಿದ್ದರು ಮಹಾರಾಜ. ನನ್ನ ಪ್ರಾಣ ಉಳಿದಿದ್ದು ನೀವು ನನ್ನನ್ನು ಹಳ್ಳಕ್ಕೆ ತಳ್ಳಿದ್ದರಿಂದ. ಆದ್ದರಿಂದ ಆಗುವುದೆಲ್ಲ ಒಳ್ಳೆಯದಕ್ಕೆ ಮಹಾಪ್ರಭುಗಳೇ. <laughs> ಆಗುವುದೆಲ್ಲ ಒಳ್ಳೆಯದಕ್ಕೆ, ಆಗುವುದೆಲ್ಲ ಒಳ್ಳೆಯದಕ್ಕೆ. ನಡೆ, ನಮ್ಮ ರಾಜ್ಯಕ್ಕೆ ಹೋಗೋಣ ಬಾ. ಎಲ್ಲರಿಗೂ ಧನ್ಯವಾದಗಳು. ಈ ಕಥೆಯ ಸಾರಾಂಶ ಏನು ಅಂದ್ರೆ, ಯಾವ್ದಾದ್ರೂ ಒಂದ್ ಸಣ್ಣ ತೊಂದರೆ ಆದಾಗ ನಾವು ತುಂಬಾ ಬೇಜಾರ್ ಮಾಡ್ಕೋತೀವಿ, ಕೋಪ ಮಾಡ್ಕೋತೀವಿ, ಜೊತೆಗೆ ಅದ್ರ ಬಗ್ಗೆ ಸಾಕಷ್ಟು ಚಿಂತೆ ಮಾಡ್ತೀವಿ. ಆದ್ರೆ ಆ ಸಣ್ಣ ತೊಂದರೆ ಮುಂದೆ ಆಗಬಹುದಾದಂತ ಒಂದು ದೊಡ್ಡ ಅಪಾಯವನ್ನ ತಪ್ಪಿಸಿರುತ್ತೆ. ನಿಮ್ಮ ಜೀವನದಲ್ಲೇ ಇಂತಹ ಘಟನೆಗಳು ನಡೆದಿರಬಹುದು, ಯೋಚನೆ ಮಾಡಿ. ಹಾಗಾಗಿ ಎಂತಹ ಸಂದರ್ಭಗಳಾದ್ರೂ ಕೂಡ ನಾವು ಸಮಚಿತ್ತದಿಂದ ಎದುರಿಸೋಣ, ಸುಖವಾಗಿ ಬದುಕೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.